ಯಾವಂಡ್ಯವ ಪಿಂಡ್ರಿ ಮಗ ಕಣ್ ಕಾಣ್ತಾವಲ್ಲ. ಓ ನಮ್ದ ಇದು ಗಿಡ್ಡಿ. ಯಾಕವಿ ಅದ ಏನ ಅಂತಾರಲ್ಲ, ಏನ ಬಂದಕ್ಕಿಗೆ ಏನ ಕಾಣೋದಿಲ್ಲ ಅನ್ನೋರ್ಗತ್ಲೆ ಅಡ್ಡಾಡ್ಬೇಡ, ಸ್ವಲ್ಪ ತೆರ್ಕಂದ್ ಅಡ್ಡಾಡು.
ಯಾಕಪ್ಪಯ್ಯ ನೀ ಯಾಕೆ ಮುಚ್ಕೊಂಡ್ ಅಡ್ಡಾಕತ್ತಿ? ನೀನು ತೆರ್ಕೊಂಡ್ ಅಡ್ಡಾಡಲ್ಲ.
ನಾವು ಯಂಗ್ಸ್ಟರ್ ಹುಡುಗರು
ಏ ಕಣ್ಣು ಲೇ ಕಣ್ಣು ಹಿಂಗ ಬಂದ ಇದು
ಬಣ್ಣ ಏನು ತಗೋ, ಏನಾಕೈತಿ ಮಾವದಿನಿ ಏನಾಗತ್ತೆ? ನಾ ಅರ್ಜೆಂಟ್ ಹೊಂಟೀನಿ ಸರಿ, ಬೆಂಗಳೂರು ಹೊಂಟೀನಿ. ಬೆಂಗಳೂರಿಗೆ ಏನಾರ ಒಂದು ಕೆಲಸ ಮಾಡಿ ಹುಡ್ಕ್ಯಾಡ್ಬೇಕಪ್ಪ, ಏನಾರ ಮಾಡ್ಬೇಕಂತ ಹೊಂಟಿನಿ ಬೆಂಗಳೂರಿಗೆ.
ಎದಕ್ಕ?
ಇಲ್ಲಿ ಕೆಲ್ಸಕ್ಕೆ ಸೇರಿದ್ನಪ್ಪ ನಾ, ಇಲ್ಲಿ ಸೀರೆ ಅಂಗಡಿಯಾಗ.
ಎಲ್ಲಿ ಸಿರಿ ಮನ್ಸಕ?
ಹಾ, ಸೀರೆ ಮರ್ಸಕ ಸೇರಿದ್ನೆ. ಒಬ್ಬಾಕಿ ಬರಕಿ ಬರ್ನ ಸೀರೆ ಕೆತ್ತಿಟ್ಲು.
ಹ್ಮ್
ಒಂದ್ ಇಪ್ಪತ್ತೈದು ಮೂವತ್ತೈದು ಸೀರೆ ತಗೊಂಡ್ವಿ.
ಹಾ
ತಗೊಂಡು ಅದ್ರಾಗ ಒಂದು ಸೀರೆ ಚಾಯ್ಸ್ ಮಾಡ್ಕೊಂಡು ಎರಡ್ನೂರ ಐವತ್ತು ರೂಪಾಯಿ ಅಂತ.
ಹಾ
ನಾನು ಇಲ್ಲಪ್ಪ ಸೀರೆಗೆ ಒಂದ್ ತಟಕ ಬಿಡು, ಸೀರೆಗೆ ಒಂದ್ ತಟಕ ಬಿಡು ಅಂತ. ಸೀರೆಗೆ ಹೆಂಗ ಬಿಡಾಕ ಬರ್ತೈತ್ರಿ? ಇನ್ನು ಬಿಟ್ರೆ ಜಂಪರ್ದಾಗ ಬಿಡ್ತೀನಿ ತಗೋರಿ. ಯಾವ ಇದು ಅದೇನು ರೊಕ್ಕ ತಗೊಂಬರಯ್ಯ, ಅದನ್ನ ಬಿಡು ಬಿಡು ಅಂತ ಚಲೋ ಮಾಡಿದ್ಲ. ಮಾಲಕ್ರ ಹೆಂಗ್ ಹಿಂಗೆ ಹೇಳಿದೆ, ಅವ ನಾನು ಚಪ್ಪಲಿಲ್ಲ ಬಡ್ದು ಬಿಟ್ಟ.
ಯಾಕ?
ಮಾಲಕ ಏನ್ ಲೇ ಸೀರೆ ಬಿಡು ಜಂಪರ್ದಾಗ ಬಿಡು ಹಚ್ಚಿದ್ರೆ ಮಗನ ಆಟ ಅಂದ್ರೆ ಚಪ್ಪಲಿಲ್ಲ ಬಡ್ದು ಹೊರಗೆ ಹಾಕಿಬಿಟ್ಟ. ತೂ ಇವ್ ನೋನ್ ಬೇಡ ಅಂತಂದು ಒಳ್ಳೆ ದವಾಖಾನಿಗೆ ಸೇರಿದೆ ಕಂಪ್ಯೂಟರ್ ಕೆಲ್ಸಕ್ಕ. ಅಲ್ಲಿ ನಾವು ನಮ್ ಡಾಕ್ಟರ್ ನಾನು ಬಹಳ ಕ್ಲೋಸ್ ಇದ್ವಿ. ಅಲ್ಲಿ ಸೇರಿದ್ವಿ. ಒಂದು ಹಾವು ಕಡ್ದು ಪೇಷಂಟ್ ಬರ್ತೀವಿ. ಇವ ನಮ್ ಡಾಕ್ಟರ್ ಸುಮ್ಮನೆ ಇರ್ಬೇಕ ಬೇಡ, ವಿಷ ಕಾಲಿಗೆ ವಿಷ ಮ್ಯಾಗ ಏರ್ಬಾರ್ದಂತ ಕಾಲಿಗೆ ವಿಷ ಹಾಕಕ್ ಹತ್ತಿಬಿಟ್ಟ.
ಹಾ
ಅದು ವಿಷ ಏರ್ಲಿಲ್ಲ, ಆರಾಮಾಗಿ ಹೋಗ್ಬಿಟ್ಟ. ಒಂದ್ ದಿವಸ ನಮ್ ಡಾಕ್ಟರ್ ಇದ್ದಿದ್ದಿಲ್ಲ, ಹಾವು ಕಡ್ದ ಪೇಷಂಟ್ ಬಂದ್ಬಿಡ್ತಿ.
ಹಾ
ನಾನು ಹಗ್ಗ ತಗೊಂಡ್ ಕೂತಿಕ್ ಬಿಗದ್ ಬಿಟ್ಟೆ, ಪೇಷಂಟ್ ಸತ್ತೋಗ್ಬಿಡ್ತಿ. ಚಪ್ಪಲಿಲ್ಲದೆ ಬಡ್ದು ಓಡಿಸ್ಬಿಟ್ಟೆ.
ಚಲೋ ಮಾಡ್ಯಾನ ತಗೋ.
ಆಗ ಹಂಗಾಗಿ ಈಗ ಬೆಂಗಳೂರು ಹೊಂಟಿನ, ಅರ್ಜೆಂಟ್ ಕೆಲಸ ಐತಿ, ಏನಾರ ಕೆಲಸ ಉಳ್ಕೋಬೇಕಪ್ಪ, ಇಲ್ಲಾಂದ್ರೆ ಮತ್ತೆ ನಾನು ಮದುವೆ ಆಗ್ಬೇಕು ಹೋದಿ ನಿನ್ನ ನಿನ್ನೆ ಮದುವೆ ಆಗ್ಬೇಕ ಅದಕ್ಕ
ಯಾಕ? ಯಾರನ್ನ? ನನ್ನ ಹುಡುಗ ಬರೀ ಕುಡ್ದು ಕುಡ್ದು ಅಡ್ಡಾಡ್ತೀನಿ ನಿನ್ನೆ ಮದ್ವಿ ಹೋಗ.
ಏ ಬಿಟ್ಟಿನ ಅಲ್ಲೇ ಇವನ ಆಗಕ್ಕೆ ಅದಕ್ಕೆ ಆಗಂತ ಹಾ ಬರ್ತೀನಿ ನನ್ನ.
ಹಾ ಹಾ
ಅದಕ್ಕೆ ಅದ್ರ ಸಂಬಂಧ ಹೊಂಟಿನಿ, ನೀನೇನ್ ಚಿಂತೆ ಮಾಡ್ಬೇಡ.
ಹಾ
ಯಾಕಂದ್ರೆ ಈ ಪ್ರಪಂಚದೊಳಗ ತಾಯಿ ತಂದೆ ಸತ್ತ ಮಕ್ಕಳು ಬದುಕ್ಬೋದು, ನನ್ನಂತ ಬಾಯಿ ಸತ್ತ ಮಕ್ಕಳು ಬದುಕೋದು ಬಹಳ ಕಷ್ಟ ಐತಿ. ಅದಕ್ಕ ಬುರ್ಸ್ಲಿ ಅಂಕಲ್ ಒಂದ್ ಮಾತು ಹೇಳಿಲ್ಲ, ರಾಜ್ಯ ನಿಲ್ಲದ ಅರಮನೆ, ಬಾಳಿ ಹಣ್ಣಿಲ್ಲದ ಗೊಣೆ, ಎನ್ನಿಲ್ಲದ ಮನೆ, ಸ್ಮಶಾನ ಇದ್ದಂಗ ಅಂತ ಹೇಳ್ಯಾರಿಲ್ಲ.
ಏನಂತ?
ಅದಕ್ಕ ನಾ ಹೋಗಿ ಬರ್ತೇನೆ ಬಂಗಾರ, ನೀವು ಹೋಗು.
ಹೋಗ್ರಿ ಹಂಗ ತಂಡ ತಿಂಡಿ ಹೋಗು.
I love you I love you ಅಂದಂಗ ಆಗುತ್ತ.
ಹಂದಿ ಒದರ್ಬೇಕಾದ್ರ ನಾನು I love ಅಬ್ಬ ಅಂದ್ರೆ ನಾನು ಹಂದಿ ಹೊಲಸೇನ ಅಂದ್ರೆ ಏನು?
ಮತ್ ಈಗ
ನಿನ್ನ ದೃಷ್ಟಿ ಒಳಗ ನಾನೊಂದು ಹಂದಿ, ನಿಮ್ಮ ಬಲಿ ಒಳಗ ನನ್ನ ಹಾಕೋಬೇಕಂತ ಮಾಡಿರೇನ?
ಹಂಗ್ಯಾಕ್ ಅಳ್ತಿ? ಹಾ
ಸುಮ್ಮ ಕುಂದ್ರವಲ್ಲ, ನೀನು ನೂರ ಇಪ್ಪತ್ತು ರೂಪಾಯಿ ಕೊಟ್ಟು ಮಾತಾಡಕ ಬಂದಿ.
ನೋಡ್ರಿ, ನಿಮ್ಗೆ ಒಂದ ಮಾತ್ನಾಗ ಹೇಳ್ಬೇಕಂದ್ರ
ನಾ ಅಗರ ಬೀಜ ಅಲ್ಲಿ ಉರ್ದ ಬೀಜ ಅದೀನಿ. ಕೌಸ್ಗ
ನಿಮಗ್ ಒಂದ ಮಾತ್ನಾಗ ಹೇಳ್ಬೇಕಂದ್ರ ನಾನು ನಿಮ್ಮನ್ನ ಪ್ರೀತಿ ಮಾಡಕತ್ತೀನಿ.
ನಾ ಕೂಲ್ ಡ್ರಿಂಕ್ಸ್ ಕುಡ್ಸೇನ ಅಲ್ಲ, ಜ್ಯೂಸ್ ಕುಡ್ಸೇನ, ಸ್ವಲ್ಪ ಬಿರ್ಸಿ ಯಾವಸ್ ಯಾವಸ್.
ಮಕ್ಕಂಡ ಹೋದ ವರ್ಷ ಭಾಳ ಆಯ್ತದ. ಅವಾಗ ಮಕ್ಕಂಡ ಅಕ್ಕಿನೂ ಎದ್ದಿಲ್ಲ ಅದು.
ಯಾರು? ಏ ನಾ ಹೇಳಿದ್ ದೂರಪ್ಪ, ನೀ ಏನ್ ತಿಳ್ಕೊಬೇಡ.
ಅದ ಹೇಳಿದ್ ನಾನು.
ಹಾ ಹೇಳ ಹೇಳ ಏನಾತು?
ನಿಮ್ಗೆ ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ, ನೆನಪಿನಾಗಿಟ್ಟು. ಮಂಡಿ ಊರಿ ಬೇಡುವೆನು, ಹೃದಯ ಕಾಲಡಿ ಇಡುವೆನು, ತೆಗೆದು ಬಚ್ಚಿಟ್ಟುಕೋ, ಇಲ್ಲ ತುಳಿದು ಕಾಲು ತುಳಿದುಕೋ, ಆಗಬೇಡ ನೀ ಮೌನ, ನೀ ಮಾಡು ತೀರ್ಮಾನ. ನೀವು ನನ್ನ ದೃಷ್ಟಿ ಒಳಗ ಅಂದೆಲ್ಲ ಓಡೋ ಕುದುರೆ ಇದ್ದಂಗ. ಆ ಕುದುರೆನ ಮುಟ್ಟಿ ಮುಟ್ಟಿ ಪ್ರೀತಿಸ್ಬೇಕನ್ನುವುದೇ ನನ್ನ ಹಠ.
ಏನು
ಆ ಕುದುರೆನ ಪ್ರೀತಿಸಿ ಮುತ್ತಿಡಬೇಕೆನ್ನುವುದೇ ನನ್ನ ಹಠ.
ಹಟ್ಟ ಹಟ್
ಹ್ಮ್
ಆಟ ಅಂತ ಆಟ.
ಜಾಲ್ ಜಾಲ್ ಜುಲಾ
ಏ ಜಮೀನ್ ಬಾರ್ಕಮಲೆ ಮಲೆ ಜೂನ್ ಜುಲೈ ಮುಂದಕ್ಕೆ ಹೇಳ್ತೀನಿ ಕೇಳಲೆ.
ಐಕೊಲೆ.
ಇದೇ ಇಲ್ಲೊಂದು ಸಮಸ್ಯೆ ಖಂಡಿತವಾಗಲೂ ಇದೆ. ಹಠ
ಸಮಸ್ಯೆ ಇಟ್ಟತನ ಇದ್ದಿಲ್ಲಪ್ಪ, ಈಗ ಹುಟ್ಟಾಕತ್ತೈತಿ.
ಅಣ್ಣ ಬಂದನ ಮಗ ಹಠ ಅಂತ ಹಠ.
ಬಂದಿದ್ದ ನಿನ್ನಿಂದ ಈಗ ಸಮಸ್ಯೆ.
ನಾನು ಕಣ್ಕಂಡು ಹೆಂಗಸರು ನೋಡಿ ಕೆಟ್ಟ ಜೊಲ ಸೊಲ್ಸ ಚಟ ನಿಮ್ದು. ಬಂದನ ಹಠ ಅಂತ.
ಚಲೋ ಫಿಗರ್ ಎಲ್ಲಿರ್ತಾವ ಅಲ್ಲಿ ಜೋಲ್ ಸೋರ್ಸ ಗಂಡಸರ್ ಜಾಯಮಾನ ಅದು. ನೀನ್ ನೀನು ಸೋರ್ಸಕತ್ತೀಯಲ್ಲ.
ಬಾಯಾಗ ತುರುಕ್ಲೇನ?
ಹಾ, ಹ್ಞೂ ನಾವು ನೀ ಬರ್ಲಿಲ್ಲ ಅಂದ್ರೆ ಲೋಕ ಪ್ರಳಯ ಆಕೇತ ನಮಗ.
I
ಏನ್ ನಮ್ಮ ದೇಶಕ್ಕೆ ಇನ್ನೇಮ್ ಕರೋನಾ ಅಟ್ಯಾಕ್ ಆಕೇತ ಬಂದ್ ಬಿಡ್ತಾನ ತಿರ್ಬೇಕು ನಮಗ. ನಂದು ಅಂತ ಎಲ್ಲಿಡ್ಲಿ ಲಿಂಗಪ್ಪ ಹಿಂಗ್ ಮಾಡ್ತಾರ.
ನಂದ ನಂದ ಹಾ ಏನು ಹೊಗಳ್ತಿದ್ದಿಲ್ಲ ದೋಸ್ತ.
ಏಯ್ ನಾನು ಹಲ್ಕಟ್ ನನ್ನ ಮಗನ, ಬೇಬರ್ಸ್ ನನ್ನ ಮಗನ.
Hats off, congratulation brother, hats off you.
ಏಯ್ ಬೇರೆ ಹಾಗೆ ಏಯ್
ಯಾರು ಹೊಗಳಕ್ ಸಾಧ್ಯ ಈ ರೀತಿ ಜಾತ್ರೆ ನಮ್ಗೆ? ನೀವು ಹೊಗಳ್ಬಿಟ್ರೆ ಯಾರು ಹೊಗಳ್ತಾರೆ ಈ
ಹೇಳ್ರಿ ಮಾತು.
ಹಾ ಅಲ್ಲಿ ಹೋಗಿ ನೋಡಿ ಎಲ್ಲರೂ
ರೀತಿ?
ಅಲ್ಲ ನೀ ಅದರ್ಲೇ ಬಡ್ದ್ರು ಹೊಗಳದನ್ನ ಅಂತ ನಮ್ಮ
ಹೊಗಳ್ತಾರೆ ನಿನ್ಗೆ.
ಹಾ ನೋಡಿ, ಆಕಿನೂ ಚಾಲು ಮಾಡ್ಲಿ ಮತ್ತೆ ಹೊಗಳಕ. ಈ ರೀತಿ ಹೊಗಳಕತ್ರ ಇಲ್ಲಲ್ಲ ಆಕಾಶ ಹಾರಾಡ್ಕೊಂಡ್ ಬಂದು ಬಿಡ್ತಾನೆ.
ಅಲ್ಲ, ನೀ ಮೆಟ್ಲೆ ಹೊಡೆದ್ರೆ ನಾನು ಉಗುಳಿರ ಉಗುಳಿಲ್ಲ ಹೊಗಳಿರಿ ಅಂತ ನಮ್ಮ ಮಗ.
ನಿನಗೊಂದು ಮಾತು ಹೇಳ್ತೀನಿ, ಚಲೋ ತಲೆಗೆ ತಗೋತಮ್ಮ. ಆಕೆ ಹಿಂದೆ ಬೆನ್ನ ಹತ್ತಕ್ ಹೋಗ್ಬೇಡ.
ಯಾಕ
ಆಕೆ ಮುಸಿಡಿ ನೋಡ್ಲಿ,
ಕೊಳತು ಬೆಂಡಿಕಾಯಿ ಆದಂಗ ಆಗೈತಿ
ಎಲ್ಲ ತೂತು ಬಿದ್ದು ಚಿಮ್ಮನೆ ಡಬ್ಬ ಆಗೈತಿ.
ಇವಾಗ ಎಷ್ಟು ಖುಷಿ ಆಗೈತ್ ನೋಡಲ್ಲ, ನಾ ಹಂಗದಿನ.
ಅವನ
ಇದು. ಬೆಂಡಿಕಾಯಿ ಅಂದಿದ್ದು ಕೇಳಿ.
I I ನಗತಾನ. I I I
ಆಕೆ ಮುಸುಡಿ ನೋಡು, ಸಮುದ್ರದಾಗ ಇರ್ತೈತಲ್ಲ ಕಪ್ಪಿ ಚಿಪ್ಪು, ಅದ್ರ ಒಳಗಿನ ಮುತ್ತು ಮುತ್ತು ಒಳಗಂಗ ಪಳಪಳ ಪಳಪಳ ಅಂತ ಹೊಳ್ಯಾಕತ್ತಾರ.
ಹೆಂಗೈತನ್ ಮೊಸಳಿ? ಕೇಳ ಕೇಳ ಕೇಳ. ಪಳ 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 ಪಳ.
ಅಣ್ಣ, ಯಾ ತೂತ್ನಾಗ ಆಸೆ ನೋಡಿಲ್ಲ ಐಕೆ ನೀನು. ಮುತ್ತು ಮುತ್ತು ಕಂಡಾಗ ಕಾಣುತ್ತಾ ಇದು.
ಏ ಇನ್ನು ನೀನದಿರಿ
ಅದ್ರ ಮ್ಯಾಲಿದ್ದು ಪಪ್ಪಿ ಸೊಂಟಾಗೈತಿ.
ಅವ ಹಂದಿ ಹಿಡಿಯೋ ಕರೆಕ್ಟ್ ಆಗ್ಯಾನ ಕೂದ್ಲ ನೋಡ್ರಿ ನೋಡಿ.
ರೊಟ್ಟಿ ಮಾಡ ಹಂಚಿದ್ದಂಗ ನಾನು ತಂದು ಆಕಿಗ್ಯಾಕೆ ಬೆನ್ನತ್ತಿಲೆ? ಆ ಸುಂದರ ಏನಿದ್ರು ಈ ಸುರಸುಂದರ ಹೆಂಗನ್ನ ಲವ್ ಮಾಡ್ತಾರ.
ಏ ಪ್ರಭು, ನೀವೇನಿಲ್ಲಿ ಬಂದಯಪ್ಪ ಸುರಸುಂದ್ರ ರಾಂಗ.
ನೋಡ್ರಿ
ಸರಿ, ನಿಮ್ಮ ಟೂತ್ ಪೇಸ್ಟ್ ನಲ್ಲಿ ಉಪ್ಪು ಉಂಟಾ?
ಎಲ್ಲ ಸಾಸಿ ಜೀರಿಗೆ ಎಲ್ಲ ಬಳ್ಳಿ ಕೇಳ್ತೈತೆ, ಒಗ್ಗರಣೆ ಹಾಕ್ಬಿಡ್ಬಾ.
ತೊಳಿಬೇಕು ತೊಳಿಬೇಕು, ಟೆನ್ ಟೈಮ್ಸ್ ಕೈ ತೊಳಿಲೇಬೇಕು.
ಅಯ್ಯಯ್ಯೋ, ಎಣ್ಣೆ ಮರೆದು ಬಿಟ್ಟು ಮೊಸರು ತಿಕ್ಕಕ್ ಹೋಗ್ತಾ
ಜಟ್ಟ ಜಟ್ಟ ನನ್ನ ಮದುವೆ ಯಾಕನಂತ ಸೋಪ ಸೋಪ ಗಲ್ಲ ನೋಡ್ರಿ. ಅವನು ಗುಟ್ಕ ತಿಂದ್ ತಿಂದಿದ್ದ ಅವನು ಹೆಂಗ ಗೊತ್ತ ನೀವು ಗೂಟ ಕಿತ್ತಿದ್ದ ಗೂದ್ದಾಗಿ ಪಿಂಡ್ರಿ ಮಗ ಇವ ನನ್ನ ಮದುವೆ ಹಾಕನಂತ. ಹಗಲ ಬಾಡ್ಕೋ ಹಳೆ ಬಾಡ್ಕೋ, ಇವಿನ್ನ ಹಂದಿ ಹಿಡಿದ್ರ ಜೀವನ ಮಾಡ್ತಾನ.
ಹೌದಲ್ಲ?
ನಿಂದೇನ್ಲಿ ಸರಿ ಸರಿ ಇಲ್ಲ.
ಹೌದಲ್ಲ?
ನಿನ್ನ ಮೂಲಂಗಿ ನೋಡ್ಲಿ, ಯಾರು ತಿನ್ನೋರಲ್ಲ, ತಗೊಳ್ಳೋರು ಗತಿ ಇಲ್ಲ. ನಿನ್ನ ತಗೊಂಡ್ ನೀನ ತುರ್ಕೊಂಡಂಗಾಗೈತಿ ಬಾಯಾಗ. ನೀನ್ ಏನಾರು ನಾ ಮದ್ವೆ ಅಂದ್ರ ನಿನ್ನ ಮೂಲಂಗಿ ನನ್ನ ಕೈಯಾಗ ಕೊಟ್ಟು ನೀನ ತುರುಕ್ ಬಾವಿ ಅನ್ನೋದಿನಿ. ಜಟ್ಟ ಜಟ್ಟ ಮೂಲಂಗಿ ಮೂಲಂಗಿ.
ಮೊದ್ಲಾರ ಹೇಳಿ ಕರ್ಸಕ್ ಬೇಡ. ನಿಮ್ಮಿಬ್ಬರು ಎರಡು ಹಾಲು ಹಾರ ಸನ್ಮಾನ ಮಾಡಕ್ ತಂದು ಬಿಡ್ತಿದ್ದೆ. ಈ ನಮ್ಮನ್ನ ಹೊಗಳಕತ್ರ ನನಗ
ಅಲ್ಲ,
ಅಯ್ಯೋ ಶಿವನೇ ಶಾಂಭಲಿಂಗ.
ನೋಡಿ ನಾಚಿಕೆ ಬರತ್ತ.
ಇವನು ನೋಡ್ರಿ, ಅವನು ಬರಬರಿ ದಿಟ್ಟಿಸಿ ಇವನು ಕಟ್ಟಿಂಗ ಏನು, ಇವನು ನಮ್ಮ ಹಂದಿ ಕಟ್ಟಿಂಗ್ ಆದಂಗ.
ಹಂಗೆ ಇರ್ಬೇಕ್ರೆ, ಹಂದಿಗೆ ಬೆಲೆ ಐತಿ, ಮನುಷ್ಯನಿಗೆ ಬೆಲೆ ಇಲ್ಲ.
ಈ ಎಷ್ಟು ಚಂದ ಕೇಳತ್ ನೋಡ್ ಮಕ್ಕಿ.
ಮತ್ ಪಂಡ್ರಿ ಪಂಡ್ರಿ ನಿಂದ ಅಲ್ಲ ಅದೆಲ್ಲ.
ಕಂಡ್ರಿಂದ
ಅಪ್ಪಿ, ನೀ ಬಾಳ ಮಾತಾಡಬೇಡ, ನೀ ಹೋಗು. ನಿಮ್ಮ ಹಂದಿ ಕಾಯ್ತಿರ್ತಾವ, ಸಾವ್ಕಾರ ಬರ್ತಾನ, ನಾನು ಫುಡ್ ಹಾಕ್ತಾವ, ಒಂಬತ್ತು ಗಂಟೆಗೆ ತರ್ತಾವ. ತಡ ಮಾಡಬಾರ್ದು. ಹಂದಿ ಹೊಟ್ಟಿ ಕಾಯಿಸ್ಬಾರ್ದು, ಮಂದಿ ಹೊಟ್ಟಿ ಕಾಯಿಸಿ ಬೇಕಿದ್ರೆ ಹೋಗು, ಊಟ ಹಾಕು. ಅವಿ
ಓ
ಜಲ್ ಜಲ್ ಜುಲಾ. ಅಲ್ಲಿ ನನ್ನ ಗೆಳೆಯ ಹೋಗ್ಯಾನ ಫುಡ್ ಹಾಕಾಕ.
ಯಾವ
ನನ್ನ ಗೆಳೆಯ ಇವ್ರ ಮಾವ
ಹಾ ಅವನ್ಯಾಕೆ ಕರ್ತಿದ ಮಾರ? ಅವಿ ನೀನ್ ತಿಂಡಿದ್ರೆ ಕರೆ ಕರೆನಪ್ಪ.
ಅಯ್ಯೋ ನೇನು
ಆಮ್ಯಾಗ ಹುಡುಗನ್ ಕರ್ಕೊಂಡೋಗಿ ಏನಾರು ಕತ್ತರಿಸಿ ಕಾಯಿಸಿದ್ರೆ ಏನ್ ಮಾಡಿ? ಅದ್ರಾಗ ಇವನ್ ಕಡೆ ಅಂತೂ ಬ್ಲೇಡ್ ಸ್ಟಾಕ್ ಇಟ್ಕೊಂಡಿರ್ತಾನ. ಬಿಡು ಬಿಡು ಬಿಡು, ಮತ್ತೆ ಇಲ್ಲಿ ಚೊಗದಿಗಿದೆ ಕಿವಿನ. ಯಾಕೆ ಬೇಕು?
ತಡನೆ ಮಾಡೋದಲ್ಲ
ನಾ ಅಂತ ಹುಡುಗಲ್ಲ, ನೀ ಬಾವಿ.
ಏ ಬಿರ್ಸಿಗೆ ಬಿದ್ದ ನೀವ.
ಪ್ರಪಂಚ ತಲೆ ಕೆಳಗಾದ್ರೂ ಚಿಂತಿಲ್ಲ, ಇವತ್ತು ರಾತ್ರಿ ನೀ ಶೆಟ್ಟಿಗೆ ಬರ್ಲೇಬೇಕು.
ಅದು ಒಂದು ಒಂದ ಬಿಡು.
ಅಪ್ಪಿ ಹತ್ತು ರೂಪಾಯಿ ಕೊಡ್ತೀನಿ ನನ್ನಿಂದ ದೂರ ಇರಪ್ಪ. ಹತ್ತು ರೂಪಾಯಿ ಕೊಡ್ತೀನಿ ನನ್ನಿಂದ ದೂರ ಇರ. ಕೆಲಸ ತೋ ಇವಾಗ ಶೆಡ್ಡಿ ಕರಿಯಾಕತ್ತ ನೋಲೆ.
ಹೋಗ್ ಹೋಗು, ಶೆಡ್ಡಿ ಕರೆಕತನ ಹೋಗು. ಕುಂಟೆ ಬಿಲ್ಯಾರ ಆಡ್ರಿ, ಚಿಣಿ ಪಣಿಯಾರ ಆಡ್ರಿ. ಅಲ್ಲಿ ಹೋಗಿಂದಾಗ ಯಾವ್ದಾರ ಒಂದು ಆಟ ಆಡಬೇಕಾ?
ಏ ಚಿನ್ನಿ ಪಣಿ ಏನಿಲ್ಲ, ಏನಿದ್ರ ಕಬಡ್ಡಿನ
ಹಂಗ ಬರೋದಲ್ಲ ಅದು.
ನಾ ಕೆಳಗ್ ಮಕ್ಕಂತೀನಿ, ಯಾಕೆ?
ಏನ್ ಮಾಡಕತ್ತ ನೀವು?
ನಾ ಸೋತೀನಿ.
ಆತ ನಾ ಇದಕ್ ಬರ್ತೀನಿ, ರೆಡಿ ಬರ್ತೀನಿ ಸರಿ. ಏನೇ ಮಾಡೆ, ನೀವೊಂದು ಶರ್ಟ್ ಬೇಡ, ನಿಂದು ರೊಕ್ಕ ಬೇಡ. ಸತ್ಯನಾಶ ನನ್ಗೋಸ್ಕರ ನಮ್ಮ ಮಾವದನ ಹುಡ್ಕ ಅವ ಯಾವತ್ತಿದ್ರು ನನ್ನ
ಎಷ್ಟು ದಿವಸ ನಾ ಕಾಯಕತ್ತಿದ್ದೆ, ಇವತ್ತು ಸಿಗ್ತಲ್ಲ. ನಿನ್ನಿವತ್ತು ಕಿಂಡಿ ಕಡಲ ಒಂದ ಒಂದು ಮುತ್ತು ಕೊಡ್ತೀನ.
ಅಲ್ಲೇ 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 ಎಲ್ಲ ಕಡೆ ಕೊಟ್ಟು ಬಿಡು ಬಾ. ಹ್ಮ್ ಜಾತ್ರೆ ನಿಮ್ಮಂತರ ಸಿಗ್ತಾರಲ್ಲ ಬರ್ಗೆಟ್ ನನ್ನ ಮಕ್ಕಳು ಬರ್ರಿ.
ಅಟ್ಟು ಹೆಣ್ಣು ಗಂಡು ವ್ಯತ್ಯಾಸ ಗೊತ್ತಾಗೋದಿಲ್ಲ ನಿನಗೆ.
ಉರುಪಿ ಎಬ್ಬಿಸ್ಬಿಟ್ಲು.
ಅದಕ್ಕ ಮೂಲಂಗಿ
ತನ ಮಾಡ್ತಿ ಬ್ಯಾರನೇ ಹಾಕಿರ್ತೀನಿ ಗದ್ಲ.
ಅಲ್ಲಿ ನೀ ಯಾವ್ದಿದ್ರು ಸಹ್ಯ ಅಂತಿ ಬಿಡ ಮಗ. ಆದ್ರೆ ನಾವು ಅಟ್ಟು ಬರ್ಗೆಟ್ಟಿಲ್ಲಪ್ಪ, ನಮಗೆ ಯಾವ್ದು ಬೇಕು ಅದನ್ನ ಅಷ್ಟ ಚಾಯ್ಸ್ ಮಾಡ್ತೀವಿ.
ಹೋದ್ಲೇನು ಅಂದ್ರಿ
ಹ್ಞೂ ಅಣ್ಣ, ಈಗ ಗೊತ್ತಲ್ಲ ಫಿಗರ್
ಪಚಾಸ್ ರೂಪಾಯಿಗೆ
ಒಂದ್ ಐದು ಹತ್ತು ಕೊಟ್ಟು ಹೋಗ್ಬಿಡ್ಲಿ ಅತ್ತಾಗ.
ನಡೀತೈತೆ.
ಏ ನೀನು ನಾವು ನೀನು ಹಿಡ್ದಲ್ಲ. ಏ ಫಿಗರ್ ಅಲ್ಲಿ ಏ ಗೊತ್ತಲ್ಲ ಹುಡುಗಿ.
ಹುಡುಗಿ ಹುಡುಗಿ ಹ್ಞೂ ನನ್ನ ಲವರ್ ಆಕಿ.
ಹಾ, ಇವನು ನನ್ನ ಲವರ್ ಅಂತಾನ, ಅವನು ನನ್ನ ಲವರ್ ಅಂತಾನ. ನಾವಿಲ್ಲೇನು ಶೇಂಗಾ ಹರಿಯಕ್ಕೆ ಬಂದೀವ?
ಮೂಲಂಗಿ ಯಾಕೆ ಕೇಳ್ತಿದ್ದಲ್ಲ, ಇವತ್ತು ರಜೆ ಮಾಡೀನಿ.
ಏನಾರ ಯಾಕ ಹೊಯ್ಕ ಒಟ್ಟು ಮೂಲಂಗಿ ಕೇಳಾಕ ಬಂದಾರ ಇವ್ರ ಅಂತ ತಿಳ್ಕೊಂತಾನ. ಅವ್ ದೊಡ್ಡ ಆಫೀಸರ ಇರೋಲ್ಲಕ್ಕ. ಅವ ಒಂದೀಟು ಕೈ ಹಿಂಗ ಮಾಡ್ತೇನೆ ಮೂಲಂಗಿ ಕೇಳಕ್ ಬರ್ತಾನೆ, ಅವನು ಬರ್ರಿ ನಮ್ಮ ಮಗ ಅದಾನ. ಏ ಇನ್ನ ತಿರ್ಬೇಕು ನನ್ನ ಮಗನ.
ಹಾ
ಹಂಗಲ್ಲೇ ಈಗ ಗೊತ್ತಲ್ಲ ಫಿಗರ್, ಅದರಿಂದ ಬೆನ್ನ ಹತ್ತು ಬಿಡ.
ಹುಡುಗಿ ಟಾಟಾ ಮಾಡಿದ್ರು
ನೀನು ಬೆನ್ನ ಹತ್ತು ಮಾಡಲೇ, ಹುಡುಗಿ ಸರಿ ಇಲ್ಲ,
ಯಾಕ? ಅದು ಚಲೋ ಅದಲ್ಲ.
ಹಾ ಪಿಡಿಸು ಬರ್ತೈತಿ.
ಬೀಳ್ಸಿ ಬರ್ತೈತಿ.
ಹಾ
ಇಲ್ಲಿ ಬಿಡು, ಚಾವಿ ಕಿಸದ ಇಟ್ಕೊಂಡೆ ತಿರ್ಗಾಡ್ತೀನಿ,
ನೀ ಇಟ್ಕೊಂಡ್ರೆ ಆಕಿಗೆ ಹೆಂಗ್ ನಿಂದ್ರಬೇಕು ಪಿಡ್ಸು.
ಜೊತೆನೇ ಇರ್ತನಲ್ಲ
ಜೊತೆ ನಿನ್ ಜೊತೆ ಅಲದ ಇರ್ತಾವನ ಆಕಿ. ಏ ಇವನ ಬೇಡ, ಆಕಿ ಏನ್ರ ಎಳ್ನೀರ್ ಸಿಗ್ಲಿಲ್ಲ ಅಂದ್ರೆ ಸಣ್ಣಗೆ ನಿನ್ ಗುಂಡನ ಕೇಚ್ ಹೋಗದ್ ಬಿಡ್ತಾಳ.
ನಂದ
ಆ ಫುಲ್ ಡೇಂಜರ್ ಐತೆ ಅದು.
ಎಲ್ಲದಕ್ಕೂ
ಹಾ ಗಾಳಿ ಸಕಾಗೈತೆ ಅದಕ್ಕೆ ಮೊನ್ನೆ ಗಾಳಿ ಸಕ ಅವು
ಬೇಡಪ್ಪ, ಬೇಡ ಬಿಡು, ಹೋಗ.
ಬೇಡ ಸುಮ್ಮನೆ ಗವಾಕ ಗವಾಕ.
ಯಾವ್ದ
ಹ್ಞೂ
ಹೋಗು ಈಜು ಗೋವಾ ಗೋವಾ. ಹಾ ರೊಕ್ಕ ಬಿಡ ಮಾರ.
ನಾ ಕೊಡ್ತೀನಿ, ಹೋಗಿ ಚೈನಿ ಮಾಡಿ ಬಾ.
ಏಯ್ ನೀ ನನಗೆ ರೊಕ್ಕ ಕೊಡಕ್ ನೀ ನಮ್ಮಪ್ಪ ಹೊಟ್ಟೆ ಅಲ್ಲೇ.
ಬೇಡ, ನೀನ ನನಗೆ ಹುಟ್ಟಿ ಅಂತ ತಿಳ್ಕೊ.
ಹಾ ಹಿಂಗಾದ್ರೆ ನಡೀತೈತೆ ನೋಡ್ಬೇಕಿದ್ರೆ.
ಹಾ ಹಿಂಗ ಬರ್ದಿರ ನೀ ಬರಬರಿ ನಿಂತಿದ್ದಿ ಮಗನ. ಕೊಡ್ತೀನಿ, ಹೋಯ್ ಬಾ.
ನಂದು ನೋಡ ಎರಡು ಲಕ್ಷ ಸಾಲ ಐತಿ, ಮೂವತ್ತೈದು ಸಾವಿರ ರೂಪಾಯಿ ಟ್ಯಾಟೋ ಸಾಲ, ಅದನ್ನೆಲ್ಲ ಕೊಡು ಹೋಗ್ಬಿಡುತ್ತೆ.
ಹಾ ಯಾಕ ಮೂರು ಕೊಡ್ತೀನಿ.
ಎರಡೂವರೆ ಲಕ್ಷ ಕೊಟ್ಟು ಬಿಡು ಸಾಕು. ಮೂರು ಲಕ್ಷ ಪಕ್ಕ ಮತ್ ಕೊಡಕ್ ಮಾತು ತಪ್ಪಾರ್ದು.
ಹಾ ಹಾ ಶೆಡ್ಡಿಗೆ ಬಾ, ಶೆಡ್ಡಿಗೆ, ಹಂದಿ ಶೆಡ್ಡಿಗೆ.
ಹಂಗಾನು ಮತ್ ನೀ ಅಲ್ಲಿ ಕರೆಸಿ ಮತ್ತೆ ಏನಾರು ಕೊಯ್ದು ಕಳಿಸಿದ್ರೆ ಮತ್ ತಪ್ಪಿಸ್ಬಾರ್ದ ತಪ್ಪಿಸ್ಬಾರ್ದ ಬರಲ್ಲ.
ಇಲ್ಲ ಇಲ್ಲ ಇಲ್ಲ, ನಮ್ಮ ಅಸಿಸ್ಟೆಂಟ್ ಇರ್ತಾನ ಹ್ಞೂ ನಡಿ.
ಸೆರಗ ಸರಸ ಎಲ್ಲೈತಿ ಲೈಸೆನ್ಸ.
ಇಲ್ಲ ಇಲ್ಲ ಲೈಸೆನ್ಸ್.